Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸೇಯಿಂಗ್ ಎಷ್ಟು ಅನುಷಾ ಅಂತ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ, ಹಾಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ನಾನು ಚಿಕ್ಕಮಗಳೂರು ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತೆಲ್ಲ ಆಮೇಲೆ ಡೀಟೇಲ್ ಕೊಡ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಹೊರಡೋಣ ಬನ್ನಿ. ಓಕೆ, ಇವಾಗ ಹೊರಟ್ವಿ. ಶ್ರೇಯಾಂಶಿಗೆ ಅಂಗನವಾಡಿ ಬಿಟ್ಟು ಹಾಗೆ ನಾನು ಹೊರಡೋಣ ಅಂತ. ಅಮ್ಮ ಪೋಯ್ಟ್ವೇರಾ? ಬಾಯ್ ಬಾಯ್. ಗೈಸ್, ಫೈನಲಿ ಪ್ರಮೋದ್ ಅವರು ನನಗೆ ಹಾಸನ್ ಬಸ್ ಹತ್ತಿಸಿ ಹೋದರು. ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಮಡಿಕೇರಿ ಟು ಚಿಕ್ಕಮಗಳೂರು ಒಬ್ಬಳೇ ಹೋಗ್ತಾ ಇರೋದು. ಓಕೆ, ಈಗ ಫೈನಲಿ ಹಾಸನ್ ರೀಚ್ ಆಗಿದ್ದೀನಿ. ಇನ್ನು ನೆಕ್ಸ್ಟ್ ಚಿಕ್ಕಮಗಳೂರು ಬಸ್ನ ಹಿಡ್ಕೊಂಡು ಹೋಗಬೇಕು. ಚಿಕ್ಕಮಂಗ್ಳೂರಿಗೆ ಹೋಗೋ ಬಸ್ ಅಂತೂ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ, ಯಾಕಂದ್ರೆ ಅಷ್ಟು ರಶ್ ಅಂದ್ರೆ ಅಷ್ಟು ರಶ್. ನೋಡೋಣ ಚಿಕ್ಕಮಗಳೂರು ಬಸ್ ಸಿಗುತ್ತಾ ಅಂತ. ಗೈಸ್, ಬೇಗ ತಲುಪಿದ್ದೀನಿ ಅಂತ ಅನ್ಕೊತೀನಿ ನಾನು. 12:40 ಇವಾಗ. ನಾನು ಬಸ್ ಹತ್ತಿದ್ದು 9:40. ಫೈನಲಿ ಇವಾಗ ನಾನು ಚಿಕ್ಕಮಗಳೂರು ಬಸ್ಸಲ್ಲಿದ್ದೀನಿ. ಬಂದ ತಕ್ಷಣವೇ ಸಿಕ್ತು ನನಗೆ ಬಸ್. ಗೈಸ್, ಫೈನಲಿ ಇವಾಗ ಚಿಕ್ಕಮಗಳೂರು ರೀಚ್ ಆದೆ ನಾನು. ಇವಾಗ ರೀಚ್ ಆಗ್ತೀನಿ, ಇವಾಗ ರೀಚ್ ಆಗ್ತೀನಿ ಅಂತ ಕಾಯ್ಕೊಂಡೆ ಕೂತ್ಕೊಂಡೆ, ಸದ್ಯ ಇವಾಗ ರೀಚ್ ಆದೆ. ಫೈನಲಿ ಇವಾಗ ಮನೆ ರೀಚ್ ಆದೆ. ಮನೇಲಿ ಯಾರೂ ಇಲ್ಲ. ಅಮ್ಮನಿಗೆ ಹೇಳಿದ್ದೆ, ನೀವು ಕೆಲ್ಸಕ್ಕೆ ಹೋಗಿರಿ, ನಾನು ಬರೋದು ಲೇಟ್ ಆಗುತ್ತೆ ಅಂತ. ಈಗ ಹೋಗೋಣ ಬನ್ನಿ. ಕೀ ನನ್ನ ಹತ್ರನೇ ಇದೆ, ಲಾಕು ನಾನೇ ಓಪನ್ ಮಾಡಿ ಒಳಗೆ ಹೋಗ್ಬೇಕು. ಗೈಸ್, ಇವಾಗಷ್ಟೇ ಮನೆ ರೀಚ್ ಆದೆ. ಮನೆ ರೀಚ್ ಆದ ತಕ್ಷಣ ನಾನು ಗೈಸ್ ಇವಾಗಷ್ಟೇ ಮನೆಯೊಳಗೆ ಬಂದು ಫ್ರೆಶ್ ಅಪ್ ಆಗಿದೆ. ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡೋಣ ಅಂತ ಹೊರಡೋಣ ಅಂತಿದ್ದೆ. ಆಗಲೇ ನಾನು ಹೇಳ್ದೆ ಮನೆಗೆ ಬರ್ಬೇಕಾದ್ರೆ ನಂಗೆ welcome ಮಾಡೋಕ್ಕೆ ಯಾರೂ ಇಲ್ಲ ಅಂತ. ಆದರೆ ನನ್ನ ಮುದ್ದು ತಂಗಿ ಇದ್ಲು, ಮರ್ತೋಯ್ತು ಹೇಳೋಕ್ಕೆ. ನೋಡಿ ಇವಳು ಬಂದ ತಕ್ಷಣ ನಿಲ್ಲಕ್ಕೂ ಕೂರಕ್ಕೂ ಬಿಡ್ತಿಲ್ಲ ಗುಂಡಮ್ಮ, ಬರೀ ಮೇಲೆ ಜಂಪ್ ಮಾಡ್ತಾನೇ ಇದ್ದಾಳೆ. ಮತ್ತು ಅಮ್ಮನಿಗೆ ನಾನು ಅಮ್ಮ ಬೆಳಗ್ಗೆ ಫೋನ್ ಮಾಡಿದ್ರು, ಏನು ಬ್ರೇಕ್ಫಾಸ್ಟ್ ಮಾಡಲಿ ನಿನಗೆ, ಪಲಾವ್ ಮಾಡಲಾ? ಪಲಾವ್ ನಂಗೆ ತುಂಬ ಇಷ್ಟ, ಹಾಗಾಗಿ ಆಕೆ ಪಲಾವೆಲ್ಲ ನಾನು ಮಾಡ್ಕೊಂಡು ಆಲ್ರೆಡಿ ಅಲ್ಲಿ ತಿಂತೀನಲ್ಲ, ಬೇಡ ಅಂದೆ. ಮತ್ತು ಪುಳಿಯೋಗರೆನೂ ಇಷ್ಟಪಡ್ತೀನಿ, ಅದನ್ನು ನಾನೇ ಮಾಡ್ತೀನಲ್ಲ, ಅದಕ್ಕೆ ಅದು ಬೇಡ, ನನಗೆ ಪುರಿ ಉಪ್ಪಿಟ್ಟು ಮಾಡಿಡಿ ಅಂತ ಹೇಳಿದ್ದೆ. ಹಾಗಾಗಿ ಅಮ್ಮ ಪಾಪ ಕೆಲ್ಸಕ್ಕೆ ಹೋಗೋ ಟೈಮಲ್ಲೂ ನಾನು ಕೇಳಿದ್ದೆ ಅಂತ ಪುರಿ ಉಪ್ಪಿಟ್ಟು ಮಾಡಿದ್ದಾರೆ. ಕಾಣಿಸ್ತಿಲ್ಲಲ್ಲ, ಪುರಿ ಉಪ್ಪಿಟ್ಟು ಮಾಡಿಟ್ಟಿದ್ದಾರೆ. ಈಗ ಬೇಗ ಬೇಗ ಊಟ ಎಲ್ಲ ಮಾಡಿ ಮುಗಿಸ್ಕೊಳ್ಬೇಕು. ನಮ್ಮಮ್ಮ ಪಾಪ ಎಲ್ಲ ಮನೆ ಕೆಲಸ ಎಲ್ಲ ಮಾಡಿಟ್ಟೆ ಹೋಗಿದ್ದಾರೆ, ಬಂದು ನನಗೆ ಕಷ್ಟ ಆಗುತ್ತೆ ಅಂತ. ಯಾವಾಗ ನಾನು ಮನೆಗೆ ಬರೋಕ್ಕೂ ನಮ್ಮಮ್ಮ welcome ಮಾಡೋಕ್ಕಿರ್ತಿದ್ರು. ಇವತ್ತು ರಜಾ ಮಾಡ್ತೀನಿ, ಹೋಗೋದಿಲ್ಲ ಅಂದರು. ಅದಕ್ಕೆ ನಾನು ಲೇಟಾಗಿ ಹೊರಡೋದಮ್ಮ, 12 ಗಂಟೆ ಮೇಲೆ ಹೊರಡ್ತೀನಿ, ಬರ್ಬೇಕಾದ್ರೆ ಸಂಜೆ ಆಗುತ್ತೆ, ಸುಮ್ಮನೆ ಯಾಕೆ ರಜಾ ಮಾಡ್ತೀರಾ ಹೋಗಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಸುಳ್ಳು ಹೇಳ್ದೆ. ಪಾಪ ಅವ್ರಿಗೆ ಒಂದಿನ ರಜಾ ಮಾಡಿದ್ರೆ ಎಷ್ಟು ಕಷ್ಟ ಅಲ್ವಾ. ಹಾಗಾಗಿ ಈಗ ನಾಳೆ ನನಗೋಸ್ಕರ ರಜಾ ಮಾಡಬೇಕು, ಅದಕ್ಕೆ ಇವತ್ತು ಬೇಡ, ನಾಳೆ ರಜಾ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ರಜಾ ಮಾಡಿಸಿಲ್ಲ. ಒಂಥರ ಖುಷಿ ಆಗ್ತಾಯಿದೆ, ಎಲ್ಲೋ ಸ್ವರ್ಗಕ್ಕೆ ಬಂದಿರೋ ಥರ ಫೀಲ್ ಆಗ್ತಾ ಉಂಟು. ಎಷ್ಟು ಖುಷಿ ಆಗ್ತಿದೆ ಅಂದರೆ ಚಿಕ್ಕಮಗಳೂರು ಬರ್ತಿದ್ದಂಗೆ ಫುಲ್ಲು ಏನು ಹೇಳ್ತಾರೆ, ಅಷ್ಟು ಸಿಕ್ಕಾಪಟ್ಟೆ ಖುಷಿ ನನಗೆ. ಓಕೆ, ಇವಾಗ ಸದ್ಯಕ್ಕೆ ತಿನ್ನೋಣ, ಹೊಟ್ಟೆ ತುಂಬ ಹಸೀತಾ ಇದೆ ನನಗಂತೂ. 3 ಗಂಟೆ ಆಯ್ತದೆ ನೋಡಿ, 3:15 ಟೈಮ್ ಈಗ ರೀಚ್ ಆಗಿದೆ. ಇವಳು ನೋಡಿ ನನ್ನ ಹತ್ರನೇ ಬಂದು ನಿಂತ್ಕೊಂಡಿದ್ದಾಳೆ ಶಿಮ್ಮಿ. ಅಲ್ಲಿ ನೋಡಲ್ಲಿ, ಎಲ್ಲರಿಗೂ ಹಾಯ್ ಹೇಳು, ಹಾಯ್ ಹೇಳೆ. ಬಂದ ತಕ್ಷಣ ಬಾಲ ಅಲ್ಲಾಡ್ಸ್ಕೊಂಡು ಓಡಿ ಬರ್ತಾ ಇದ್ದಾಳೆ, ಜಂಪ್ ಮಾಡಿ ಹಗ್ಗೆಲ್ಲ ಮಾಡಿ ಕಿಸ್ಸೆಲ್ಲ ಕೊಡೋದು ಇವಳು ನನಗೆ. ಚೆನ್ನಾಗಿ ಕಾಣ್ತಿದ್ದೀನಲ್ಲ ನಮ್ಮ ಮನೇಲಿ ನಾನು. ಗೈಸ್, ಇವಾಗಷ್ಟೇ ನಮ್ಮಮ್ಮ ಕೆಲಸದಿಂದ ಬಂದರು.
ಹ್ಞೂ.
ಮತ್ತೇನು ವಿಶೇಷ ಅಮ್ಮ?
ವಿಶೇಷ ಏನಿಲ್ಲ, ನಿಮ್ಮದೇ.
ನಮ್ದಾ ಸುಸ್ತಾಯ್ತಾ?
ಸುಸ್ತಾಯಿತು, ಬಿಸಿಲು.
ಹ್ಞೂ,
ಮತ್ತು
ಹೇಳ್ಬೇಕು ಹೇಳಿ, ನಾನು ಬಂದಲ್ಲ ಹೆಂಗೆ ಅನಿಸ್ತಿದೆ?
ಅಯ್ಯೋ, ಖುಷಿ ಆಯ್ತು, ಇರಬೇಕಿತ್ತು.
ಹ್ಞೂ ಹ್ಞೂ
ಏನು ಮಾಡೋದು, ಪರಿಸ್ಥಿತಿ ಹಂಗಿದೆ.
ಹ್ಞೂ
ಹಾಂ ಹ್ಞೂ.
ಹ್ಞೂ ಬರೀ ನಗಾಡ್ತಿದ್ದೀರಾ?
ಇನ್ನೇನು ಮಾಡಲಿ?
ಸರಿ ಗೈಸ್, ನಮ್ಮಮ್ಮ ಇವಾಗ ಫುಲ್ ಸುಸ್ತಾಗಿ ಬಂದವ್ರೆ. ಫ್ರಿಜ್ಜಲ್ಲಿ ಜ್ಯೂಸ್ ತಂದು ಇಟ್ಟಿದ್ದೀರಲ್ಲ, ಕುಡೀರಿ. ಇವಳಂತೂ ಫುಲ್ ಖುಷಿಯಾಗಿಬಿಟ್ಟಿದ್ದಾಳೆ ಅಲ್ಲನೇ ಸುಬ್ಬಿ. ನಾನು ನಾಳೆ ಹೋಗ್ತೀನಿ ಮಗಳೇ, ಇರೋದಿಲ್ಲ ರಾಣಿ. ಇವಾಗ ಮನೇಲಿ ಯಾರಾದ್ರು ಇರ್ತಾರೆ ಅಂತ ಫುಲ್ ಖುಷಿಯಲ್ಲಿ ಆವಾಗಲಿಂದ ಏನು ಕುಣ್ತಾ ಇಳ್ದು. ಬಾರ ಇಲ್ಲಿ ಲಕ್ಕಿಮ್ಮ, ಬಾ ಇಲ್ಲಿ. ದಿವ್ಯಕ ಬೇಕು ಅಂದ್ರೆ ಬಾ. ಬೇಕಾ ದಿವ್ಯಕ, ಬೇಕಾ ನಿನಗೆ? ಹೋಗು ಹೊರಗೆ ಹೋಗು, ಹೋಗು ಹೊರಗೆ ಹೋಗು, ಹೊರಗೋಗೆ. ತಗೋ ಲಕ್ಕಿಮ್ಮ, ಲಕ್ಕಿಗೆ ಬಾಳೆಹಣ್ಣು ಅವಳ ಫೇವ್ರೇಟ್, ತಗೊಳತ್ತೀನಿ. ಹ್ಞೂ, ಎತ್ಕೊಂಡು ಹೋಗು. ಹಂಗೆ ತಿಂತಾಳ ಅವಳು. ಅಮ್ಮ ಅರ್ಧ ಅರ್ಧ ಕೊಡ್ಬೇಕಿತ್ತಾ? ಏ ಕೊಡ ಇಲ್ಲಿ, ಎತ್ಕೊಂಡು ಹೋಗ್ಬಿಟ್ಲು ತಿನ್ನೋ ಥರ. ಓ ತಿಂತಾ ಇದ್ದಾಳಮ್ಮ.
ಗೈಸ್, ಇವಳಿಗೆ ಆ್ಯಕ್ಚುಲಿ ಏನು ಗೊತ್ತಾ, ಇವಳಿಗೆಲ್ಲ ತುತ್ತು ಕೊಡೋದು, ಕೈ ತುತ್ತು ಕೊಡೋದು ಆಯಿತಾ. ಇವಾಗ ತಗೊಂಡು ತಿಂತಿದ್ದಾಳೆ ನೋಡು ನಮ್ಮಮ್ಮ. ಅವಳು ತಿನ್ನಲ್ಲ, ಹೋಗು. ತಿನ್ನೋದಿಲ್ಲ ಇವಳು, ಸುಮ್ಮನೆ. ಹಾಂ ಕೊಡ್ತೀನಿ, ಇಲ್ಲ ತಿಂದಿಲ್ಲ ಅವಳು. ಹಿಂಗೆ ಕೊಡ್ಬೇಕು ಅವಳಿಗೆ. ಹಾಂ ಕೊಡ್ತಾಯಿದ್ದೀನಿ ಚೂರು ಚೂರೆ. ಇವಳು ಇವಾಗ ನಮ್ಮ ಮನೇಲಿ ಸಣ್ಣ ಮಗು ಇವಳೇ ಇರೋದು. ನಾವೆಲ್ಲ ಹೋಗಾದ್ಮೇಲೆ ನಾನು ಇಲ್ಲ, ಅಕ್ಕ ಇಲ್ಲ ಅಲ್ಲ, ಅಪ್ಪ ಅಮ್ಮನಿಗೆ ಇವಳೇ ಮಗಳು. ಅದಕ್ಕೆ ಅಮ್ಮ ಯಾವಾಗಲೂ ಇವಳಿಗೆ ಕೈ ತುತ್ತು ಊಟ ಕೊಡೋದಲ್ಲ, ಅದಕ್ಕೆ ಎಲ್ಲ ಕೈ ತುತ್ತಲ್ಲಿ ಕೊಟ್ಟರೆ ಸುಬ್ಬಿ ತಿಂತಾಳೆ, ಇಲ್ಲ ಉಗಿತಾಳಲ್ಲೇ. ಇವಾಗಷ್ಟೇ ಅಮ್ಮ ಕೆಲಸ ಮುಗಿಸ್ಕೊಂಡು ಬಂದ್ರ, ತುಂಬ ಸುಸ್ತಾಗಿದ್ರು. ಇವಾಗ ಅಮ್ಮನಿಗೆ ಏನು ಜ್ಯೂಸ್ ಕುಡಿತಾ ಇದ್ದಾರಾ ಇಲ್ಲ ಕಾಫಿ ಏನಾದ್ರು ಮಾಡ್ಕೊತಿದ್ದಾರಾ ನೋಡೋಣ ಬನ್ನಿ. ಅಮ್ಮ ಏನು ಮಾಡ್ತಿದ್ದೀರಾ?
ನಿನಗೆ ಬೂಸ್ಟ್ ಮಾಡ್ತಿದ್ದೀನಿ.
ನಿಮಗೇನು ಮಾಡ್ಕೊತಿದ್ದೀರಾ?
ನನಗೆ ಕಾಫಿ.
ಕಾಫಿ. ಓಕೆ, ನನಗೆ ಬೂಸ್ಟ್, ಅಮ್ಮನಿಗೆ ಕಾಫಿ ಮಾಡ್ಕೊತಾ ಇದ್ದಾರೆ. ಮತ್ತು ವೈಟ್ ಬೆಳ್ಳಗಾಗ್ಬಿಟ್ಟಿದ್ದೀರಾ?
ಹ್ಞೂ, ಬೆಳ್ಳಗಾಗಿದ್ದೇನಾ?
ಹ್ಞೂ.
ಅಯ್ಯೋ ದೇವ್ರೆ.
ಅದ್ಯಾರಿಗೆ?
ಇದು ನನಗೆ.
ಹ್ಞೂ, ನಿಮಗ. ಮತ್ತು ನನಗೆ?
ಮಾಡ್ತೀನಿ.
ಹ್ಞೂ, ನನಗೆ ಬೂಸ್ಟಾ? ಓಕೆ ಗೈಸ್, ಕುಡಿದ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಓಕೆ.
ಓಕೆ.
ಏನೆಲ್ಲ ಮಾಡ್ತೀರಮ್ಮ?
ಹ್ಞೂ
ಏನೇ ಏನು ಮಾಡೋದಮ್ಮ?
ಹ್ಞೂ ಗೈಸ್, ನಮ್ಮಮ್ಮ ನಮ್ಮ ಅಕ್ಕನ ನೆನ್ಸ್ಕೊತಾ ಇರೋದು ಇವಾಗ. ಅವಳಿಗೆ ತುಂಬ ಇಷ್ಟ ಪುಳಿ ಇನ್ನೇನು ಪುರಿ ಉಪ್ಪಿಟ್ಟು. ಅದಕ್ಕೆ ಅವಳನ್ನ ನೆನೆಸ್ಕೊಂಡು ಇವಾಗ ಸ್ಟೋರಿ ಹೇಳ್ತಾ ಇದ್ದಾರೆ, ನನ್ನ ಮಗಳು ಹಿಂಗೆ ಕೇಳ್ತಾ ಇದ್ಲು ಅಂತ. ಈಗ ಅಮ್ಮ ನನಗೆ ಪುರಿ ಉಪ್ಪಿಟ್ಟು ಬಿಸಿ ಮಾಡಿ ಬೂಸ್ಟು ಪುರಿ ಉಪ್ಪಿಟ್ಟು ಎರಡು ನನಗೆ ಕೊಟ್ಟಿದ್ದಾರೆ. ಅಮ್ಮನಿಗೆ ಕಾಫಿ ಮತ್ತು ಪುರಿ ಉಪ್ಪಿಟ್ಟು. Thank you Paru.
Thank you.
ನೀವೇನು ಅಳದಾ? ಬರ್ತಾಳೆ ಬಿಡಿ ದೀಪಕ್ಕ. ಹಲೋ ಪಾರಕ್ಕ.
ಹ್ಞೂ ತಗೋ.
ಹಾಂ ತಗೊತೀನಿ. Thank you. ನಿಮಗೆ ಬೇಕಾ? ಗೈಸ್, ನಮ್ಮನೇಲೂ ಬಿಸಿನೀರನ್ನೇ ಒಲೆ ಕಚ್ತೀವಿ ನೋಡಿ. ನನಗಿಲ್ಲಿ ಬಂದರೆ ಏನೂ ನೆನಪೇ ಆಗೋದಿಲ್ಲಮ್ಮ. ನಾನು ಕಚ್ಚೋಣ ಅಂದ್ಕೊಂಡ್ರೆ ನೆನಪಾಗಿಲ್ಲ. ನಮ್ಮಮ್ಮ ಪಾಪ ಇವಾಗ ಬಂದು ಬೆಂಕಿ ಎಲ್ಲ ಕಚ್ತಾ ಇದ್ದಾರೆ. ಏನು ಅನಿಸ್ತಿದೆ ನಾನು ಇಲ್ಲಿ ಬಂದು ಏನೂ ಕೆಲಸ ಮಾಡ್ದಲ್ಲೇ ಇರೋದಕ್ಕೆ?
ಅಯ್ಯೋ, ನಮ್ಮ ಮನೇಲಿ ಮಾಡಬೇಡಿ, ಮತ್ತೆ ಮನೇಲಿ ಮಾಡಿ.
ಹೋ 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 ಪಾರಕ್ಕ
ಹ್ಞೂ ಹ್ಞೂ.
ನೋಡಿದ್ರ, ನಾನು ನಿಮ್ಮನ್ನೇ ಕ್ಯಾಪ್ಚರ್ ಮಾಡ್ತಾ ಇದ್ದೀನಮ್ಮ. ನಂಗೆ ಹೋಗಿ ನಾಳೆ ನೋಡೋಕ್ಕೆ.
ಅಯ್ಯೋ ಸ್ವಾಮಿ, ಇವತ್ತೇ ಅದು ಬಿಡಿಯಮ್ಮ.
ಇವಾಗಷ್ಟೇ ಅಪ್ಪ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದರು. ನಮ್ಮಪ್ಪ ಅಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ ನಾನು ಬಂದಿದ್ದಕ್ಕೆ. ಹಾಗೆ ನಮ್ಮಪ್ಪಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ನನ್ನ ಫೇವ್ರೇಟ್ ಗೋಲ್ಗಪ್ಪ ಅಂತ. ಹಾಗಾಗಿ ಅಪ್ಪ ಕೆಲಸದಿಂದ ಬರ್ತಾನೆ ಗೋಲ್ಗಪ್ಪ ತೊಗೊಂಡು ಬಂದಿದ್ದರು ಪಾರ್ಸಲ್. ಅದಕ್ಕೆ ನಾನು ಕೇಳ್ತಿದ್ದೀನಿ, ಇಷ್ಟು ಗೋಲ್ಗಪ್ಪ ನನಗೇನಾ ಅಪ್ಪ ಅಂತ. ಅದಕ್ಕೆ ಹ್ಞೂ ಮತ್ತೆ ನಿಂಗೆ ಎಷ್ಟು ಬೇಕು ಕೇಳು ತಂದು ಕೊಡ್ತೀನಿ ಅಂತ ಇದ್ದರು.
ಇವತ್ತು ಶುಕ್ರವಾರ, ನಮ್ಮಮ್ಮನಿಗೆ ವಾರ, ಹಾಗಾಗಿ ದೇವ್ರಿಗೆ ಪೂಜೆ ಮಾಡೋಕ್ಕೆ ಇವಾಗ ಹೂ ಕುಯ್ತಾ ಇದ್ದಾರೆ. ನಾನು ಇವಾಗ ನಮ್ಮ ಚಿಕ್ಕಪ್ಪ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅಲ್ಲಿ ನಮ್ಮ ಅಜ್ಜ, ನಮ್ಮ ಅಜ್ಜಿ, ನನ್ನ ಪುಟ್ಟ ತಂಗಿ ಇದ್ದಾಳೆ, ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ. ಯಾಕಂದರೆ ನಾಳೆ ನಾನು ಹೊರಡ್ತೀನಲ್ವ, ಯಾರಿಗೂ ಮೀಟ್ ಮಾಡೋಕ್ಕಾಗಲ್ಲ, ಇವಾಗ ಯಾರ ಮನೆಗೆ ಹೋಗೋಕ್ಕಾಗಲ್ಲ. ಅಜ್ಜಂಗೆ ಹುಷಾರಿಲ್ಲ, ಹಾಗಾಗಿ ಅವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ ನಾನು ನಮ್ಮಮ್ಮ. ಅಲ್ವಮ್ಮ? ಇವಳು ಸುಬ್ಬಿ ನಮ್ಮ ಹಿಂದೆನೇ ಓಡಾಡ್ತಿದ್ದಾಳೆ, ಎಲ್ಲಿಗೆ ಹೋಗ್ತಿದ್ದೀರಾ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ. ನೋಡಿ ಅಲ್ಲಿ ಅಮ್ಮನ ಹಿಂದೆನೇ ಮುದ್ದು. ಫೈನಲಿ ಇವಾಗ ನಮ್ಮ ಚಿಕ್ಕಪ್ಪ ಮನೆ ತಲುಪಿದ್ವಿ ಗೈಸ್. ಆ ಕಡೆ ಮನೆ ನೋಡಿ ಸಖತ್ತಾಗಿ ಕಟ್ಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಕಟ್ತಾಯಿದ್ರು, ಇವಾಗ ಕಟ್ಟಾಗಿದೆ. ಬನ್ನಿ, ನನ್ನ ತಂಗಿ, ನಮ್ಮ ಅಜ್ಜ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ ಇಲ್ಲ, ನಮ್ಮ ಚಿಕ್ಕಪ್ಪ ಇದ್ದರೆ ಅವ್ರನ್ನೂ ಪರಿಚಯ ಮಾಡಿಸ್ತಿದ್ದೆ. ಒಳಗೆ ಹೋಗೋಣ. ಯಾರೂ ಇಲ್ವಾ ಮನೆಯಲ್ಲಿ? ಇದು ನಮ್ಮ ಅಜ್ಜ, ಇದು ನಮ್ಮ ಅಜ್ಜಿ. ಅಮ್ಮು ಎವಡೆ?
അമ്മതാണ് അവിടെ കളിക്കാൻ പോയിട്ട്. നീ ഒറ്റയ്ക്ക് വന്നാ?
ಹಾಂ ದಾಡಿಯಪ್ಪ. ಹ್ಞೂ, ನನ್ನ ಬಗ್ಗೆ ಹೊಗಳುತ್ತಿದ್ದೀರಾ ಅಂತ ಹೇಳ್ತಾ ಇರೋದು. ನಾನು ಯಾರು ಹೇಳಿ ನೋಡೋಣ, ನಾನು ಯಾರು?
കുട്ടി.
ಅಮ್ಮ ಬರ್ರಿಂದ. ನಾನು ಯಾರು ದಡಿಯಪ್ಪ? ನಾನು ಯಾರು? ಯಾರು? ಚೂಚೂರು ನೆನಪಾಗ್ತಿದ್ಯಾ? ಹೇಳಿ ನೋಡೋಣ. ನಿಮ್ಮ ದೊಡ್ಡ ಮಗಂದು ಸಣ್ಣ ಮಗಳು.
ಎಲ್ಲ ಗೊತ್ತಾಗುತ್ತೆ, ನಿನ್ನ ಗೊತ್ತಾಗುತ್ತೆ.
ಹಾಂ, ಯಾರು ಹಂಗಾದ್ರೆ? ಇವ್ರನ್ನ ಗೊತ್ತಾಗುತ್ತಾ? ನನ್ನ ಗೊತ್ತಾಗುತ್ತಾ ನಿಮಗೆ? ಯಾರು ನಾನು?
ಹೇಳ್ತೆ ಎನಿ ಟೈಮ್ ನೋಡಿ, ಇಲ್ಲಿಂದ ಒಂದು 4 ಗಂಟೆ 3 ಗಂಟೆ
ಹಾಂ ಹಾಂ
മണിക്ക് പോയിട്ടുണ്ടായി.
ಟೈಮ್.
ಹಾಂ.
മാപ്പിള പോയിട്ടുണ്ട്.
ಇವಾಗ ಹಾಯ್ ಮಾಡಿ ನದೀಪ, ಇಲ್ಲ ಹಾಯ್ ಮಾಡಿ ಕ್ಯಾಮ್ರಾಕ್ಕೆ.
ഒരാള്
ನದೀಪ, ಇಲ್ಲ ಹಾಯ್ ಮಾಡಿ, ಹಾಯ್ ಮಾಡಿ.
ಯಾರು?
ಇಲ್ಲಿ ಕ್ಯಾಮ್ರಾ, ಕ್ಯಾಮ್ರಾ ಮೊಬೈಲಲ್ಲಿ, ಮೊಬೈಲಲ್ಲಿ, ಇಲ್ಲಿ ಮೊಬೈಲಲ್ಲಿ ಹಾಯ್ ಮಾಡಿ.
അവിടെ കഴിയുമ്പോ
ಹಾಯ್.
ಹಾಂ, ಹಿಂಗೆ ಹಿಂಗೆ ಹಿಂಗೆ, ಹಂಗಲ್ಲ, ಈ ಕೈಯಲ್ಲಿ ಹಾಯ್, ಈ ಕೈ ಹಿಂಗೆ ಮಾಡಿ, ಹಿಂಗೆ ಮಾಡಿ, ಫುಲ್ ಕೈ ಬೆರಳು ಬಿಡಿ, ಹಾಯ್ ಮಾಡಿ, ಹಿಂಗೆ.
ഇങ്ങനെ ആക്ക്, ഇങ്ങനെ കഴിവാ. ഓ എൻ്റെ മോനെ.
ಇವಾಗ ನನ್ನ ತಂಗಿ ಬರ್ತಾಳೆ ನೋಡಿ. ಅವಳಿಗೆ ಗೊತ್ತಿಲ್ಲ ನಾನು ಬಂದಿರೋದು. ನಮ್ಮ ಅಜ್ಜಿ ಕರೆದ ಸುಮ್ಮನೆ ಅಂತ. ನಾನು ಮಧ್ಯಾಹ್ನ ಬಂದೆ. ಅಮ್ಮಕುಟಿ ಚಾಕ್ಲೇಟ್. ಅಲ್ಲಿ ಫ್ರೂಟ್ಸ್ ಅಂಗಡಿ ಏನೂ ಓಪನ್ ಇದ್ದಿಲ್ಲ, ಫ್ರೂಟ್ಸ್ ಥರನ ಅಂದರೆ.
ನಾನು ಇವತ್ತು ಬಂದೆ. ಹಾಂ, ಇವತ್ತು ಬಂದಿದ್ದಷ್ಟೇ.
എത്ര മണിക്ക് ബസ് കയറി?
ನಾನು ರಾವ್ಲೆ 9:45. ಹಾಯ್ ಮಾಡು ಅಮ್ಮು.
ಫೋನು.
ಇದೇ ನನ್ನ ಪುಟ್ಟ ತಂಗಿ
ആരുടെ നോക്ക്.
ಬೇಡ, ಅಣ್ಣನ ನಂಬರು.
ಅಮ್ಮು ಕುಟ್ಟಿ. ಗೈಸ್, ಇವಾಗಷ್ಟೇ ಚಿಕ್ಕಪ್ಪ ಮನೆಯಿಂದ ಬಂದ್ವಿ. ಅಮ್ಮ ಶುಕ್ರವಾರ ಅಲ್ಲ, ಹಾಗಾಗಿ ಸ್ನಾನ ಮಾಡಿ ಇವಾಗ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಗೈಸ್, ಇದು ಬಂದು ನಮ್ಮ ದೇವ್ರ ಮನೆ, ಪುಟ್ಟ ದೇವ್ರ ಮನೆ ನಮ್ಮದು. ಇದು ನಮ್ಮದು ಶನೇಶ್ವರ ದೇವರಿಂದ ಹಾರ ಅಂತ ಅನ್ಕೊತೀನಿ. ಇದು ಚೆನ್ನಾಗಿದೆ ಅಲ್ಲ ನಮ್ಮ ದೇವ್ರ ಮನೆ, ಪುಟಾಣಿ ದೇವ್ರ ಮನೆ ಗೈಸ್. ಎಲ್ಲ ಪೂಜೆದ ಐಟಮ್ಸ್ನೆಲ್ಲ ಸೈಡಲ್ಲಿ ಇಟ್ಕೊಂಡಿದ್ದೀವಿ. ನಮ್ಮ ಸುಬ್ಬಿ, ನಮ್ಮಮ್ಮ ಎಲ್ಲಿ ಹೋಗ್ತಾಳೆ ಬ್ಯಾಕಲ್ಲೇ ಇರ್ತಾಳೆ ಇವಳು. ಆಗಷ್ಟೇ ಅಮ್ಮಂದು ಪೂಜೆ ಎಲ್ಲ ಮುಗೀತು. ಅಮ್ಮ ನನಗೋಸ್ಕರ ಏನೋ ಒಂದು ಸ್ಪೆಷಲ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಕೇಳೋಣ ಬನ್ನಿ. ಅಮ್ಮ, ಏನು ಮಾಡ್ತಾಯಿದ್ದೀರಾ?
ಮಟನ್ ಬಿರಿಯಾನಿ.
ಜೋರು ಹೇಳಿ ಕೇಳಿಸಲ್ಲ.
ಮಟನ್ ಬಿರಿಯಾನಿ.
ಮತ್ತೆ?
Mutton curry.
Mutton curry ಮಾಡ್ತಿದ್ದೀರಾ? ಗೈಸ್, ನನಗೆ ಮಟನ್ ಅಂದರೆ ಫೇವ್ರೇಟ್, ಹಾಗಾಗಿ ಅಮ್ಮ ಮಟನ್ ಬಿರಿಯಾನಿ ಮತ್ತು ಇದು ಬಿರಿಯಾನಿಗಿರೋದು, ಇದು ಸಾಂಬಾರಿಗೆ. ಇಲ್ಲಿ ನಾನು ಅಪ್ಪ ಮಾತ್ರ ತಿನ್ನೋದು, ಅಮ್ಮ ತಿನ್ನೋದಿಲ್ಲ ಇವತ್ತು ಫ್ರೈಡೇ ಅಲ್ಲ, ಹಾಗಾಗಿ ನಮ್ಮಿಬ್ಬರಿಗೋಸ್ಕರ ಮಾಡ್ತಾ ಇದ್ದಾರೆ. ಈಗ ಎಲ್ಲ ರೆಡಿ ಆದಮೇಲೆ ಹೇಗೆ ಬಂದಿದೆ ಬಿರಿಯಾನಿ ಮತ್ತು ಕರಿ ಅಂತ ಲಾಸ್ಟಿಗೆ ಹೇಳ್ತೀನಿ. ಗೈಸ್, ಫೈನಲಿ ಮಟನ್ ಬಿರಿಯಾನಿ, ಇದು ಚಿಕನ್ ಅಲ್ಲ ಮಟನ್ ಕರಿದು ಮಟನ್ ಮಾತ್ರ ತಗೊಂಡಿದ್ದೀನಿ. ನಾನು ಅಮ್ಮ ಇಬ್ಬರು ಒಟ್ಟಿಗೆ ಇವಾಗ ಊಟ ಕೂತಿದ್ದೀವಿ. ನಮ್ಮಮ್ಮ ವೆಜ್ ಅಲ್ಲ, ಅದಕ್ಕೆ ಅನ್ನ ಸಾಂಬಾರು ಪಲ್ಯ ತಿನ್ಕೊಂಡು ಕೂತ್ಕೊಂಡಿದ್ದಾರೆ. ಇವಳು ನೋಡಿಲ್ಲಿ ಬಗ್ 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 ನೋಡ್ತಾ ಇದ್ದಾಳೆ. ಓಕೆ, ಇವಾಗ ಊಟ ಎಲ್ಲ ಮುಗೀತು, ಈಗ ಮಲ್ಕೊಳ್ಳೋಣ ಅಂತ ಹೊರಟಿದ್ವಿ. ನಾನು ನಮ್ಮಮ್ಮನ ಜೊತೆ ಮಲ್ಗ್ತೀನಿ ಅಂತ ಇವಾಗ ಕೆಳಗೆ ಹಾಸ್ಕೊಂಡಿದ್ದಾರೆ. ಈ ಕಡೆ ನಮ್ಮಮ್ಮ, ಆ ಕಡೆ ನಾನು, ಇಬ್ಬರು ಇವತ್ತು ಮಲ್ಕೊತೀವಲ್ಲಮ್ಮ. ನಾಳೆ ಹೋಗ್ತೀನಲ್ಲ, ನಂಗೆ ಬೇಜಾರಾಗ್ತಿದೆ ಅಮ್ಮ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾಳೆ ಹೋಗಲೇಬೇಕು ಮನೆಗೆ. ಮತ್ತು ಇವಾಗ ನಮ್ಮಮ್ಮ ಊಟ ಆದಮೇಲೆ ಮಜ್ಜಿಗೆ ಮಾಡಿಕೊಟ್ಟಿದ್ದಾರೆ ನನಗೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಅಮ್ಮ ನನಗೋಸ್ಕರ ಮಜ್ಜಿಗೆ ಮಾಡಿದ್ದಾರೆ. ಇವಾಗ ಮಜ್ಜಿಗೆ ಕುಡಿದು ಮಲ್ಕೊಳ್ಬೇಕಂತೆ. Okay, good night. Okay, ಇವಾಗ ಟೈಮ್ ಬಂದು 6 ಗಂಟೆ. ನಾನು ನಮ್ಮಮ್ಮ, ನಾನೇನೋ ಒಂದು ಕೆಲಸದ ಮೇಲೆ ಬಂದಿದ್ದೀನಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತಲುಪಿ ಅಲ್ಲಿಂದ ನೆಕ್ಸ್ಟ್ ಅದು ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮಡಿಕೇರಿ ಹೋಗ್ತೀನಿ. ನಮ್ಮಮ್ಮ ಮನೆಗೆ ಬರ್ತಾರೆ.
ಈಗ ಯಾವ್ದಾದ್ರು ಆಟೋ ಸಿಗುತ್ತಾ ನೋಡಬೇಕು. ಸಿಕ್ಕಾಪಟ್ಟೆ ದೂರ ಇದೆ ನಾನು ಹೋಗೋ ಜಾಗ. ನೋಡೋಣ ಯಾವ್ದಾದ್ರು ಆಟೋ ಸಿಗುತ್ತಾ ಅಂತ. ಓಕೆ, ನಾನು ಹೋಗಿದ್ದ ಕೆಲಸ ಮುಗೀತು. ಇವಾಗ ನಾನು ಅಮ್ಮ ಬೆಳಗಿಂದ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹಾಗಾಗಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಹೋಟೆಲ್ಗೆ. ಇವಾಗ ಬ್ರೇಕ್ಫಾಸ್ಟಿಗೆ ಬಂದಿದ್ವಿ. ಅಮ್ಮ ಇಡ್ಲಿ ವಡೆ ತಗೊಂಡಿದ್ದಾರೆ, ನಾನು ಬರೀ ವಡೆ ಮತ್ತು ಚಟ್ನಿ ಸಾಂಬಾರು. ಇವಾಗ ಬಸ್ ಹತ್ತಿದ್ದೀನಿ. ನಮ್ಮಮ್ಮ ಅಳ್ತಾ ಇದ್ದಾರೆ ಇವಾಗ, ನನ್ನ ಹತ್ರ ಜೋರು ಅಳ್ತಾರೆ. ಗೊತ್ತಿಲ್ಲ ಅಮ್ಮ, ನೀವು ಹೋಗಿ. ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ ಗೈಸ್, ಇವಾಗಷ್ಟೇ ಮಡಿಕೇರಿ ರೀಚ್ ಆದೆ. ಶ್ರೇಯಾಂಶ್ ಫೋನ್ ಮಾಡಿಬಿಟ್ಟು ಅವನಿಗೆ ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್, ಚಾಕ್ಲೇಟ್ಸ್ ಅದು ಇದು ಬೇಕು ಅಂತ ಹೇಳ್ದ. ಹಾಗಾಗಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ರಿಲಯನ್ಸ್ ಮಾರ್ಟ್ ಇರೋದ್ರಿಂದ ಇಲ್ಲಿಂದನೇ ತಗೊಂಡು ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಇವಾಗ ಪರ್ಚೇಸ್ ಮಾಡೋಕೆ ಹೋಗ್ತಾ ಇದ್ದೀನಿ. ನೋಡೋಣ, ತಗೊಂಡ್ಬಿಟ್ಟು ಇನ್ನು ಆಟೋ ಮಾಡ್ಕೊಂಡು ಮನೆಗೆ ಹೊರಡಬೇಕು.
ಇವತ್ತು ನಾನಿದ್ದೀನಿ ಮಡಿಕೇರಿಯ ರಾಜರಾಜೇಶ್ವರಿ PU ಕಾಲೇಜಲ್ಲಿ. ಇಲ್ಲಿ ಇವತ್ತು ಮಹಾನಟಿ ಆಡಿಷನ್ ನಡೀತಾ ಇದೆ. ಹಾಗಾಗಿ ನಾನು ಪಾರ್ಟಿಸಿಪೇಟ್ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ದೀನಿ.
ಓಕೆ, ಇವಾಗ ಮಡಿಕೇರಿ ಬಂದಿದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ. ಮಕ್ಕಳಿಗೆ ಬಟ್ಟೆ ಪರ್ಚೇಸ್ ಮಾಡೋಕ್ಕಿತ್ತು, ಹಾಗಾಗಿ ನೋಡ್ತಾ ಇದ್ದೀವಿ. ಈಗ ಒಂದು ಶಾಪ್ ಹೋದ್ವಿ, ನಂಗೆ ಯಾಕೋ ಅಲ್ಲಿ ಸ್ಯಾಟಿಸ್ಫೈ ಆಗಿಲ್ಲ. ಹಾಗಾಗಿ ಇಲ್ಲಿ ಇನ್ನೊಂದು ಶಾಪ್ ಇದೆ, ಅಲ್ಲೋಗಿ ನೋಡೋಣ. ಅಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಆ್ಯಕ್ಚುಲಿ. ಅದಕ್ಕೆ ಇಲ್ಲಿ ಅವಳೆಯಾ ಅವಳೆ.
ಇದಿದೆಯಾ?
ಹ್ಞೂ, ನಮ್ಮ ಶ್ರೀ ಹಂಗೆ ಫ್ರಾಕ್ ನೋಡೋಣ ಅಂತ ಬಂದಿದ್ದೀವಿ.
ಇದು
ಇಲ್ಲಿ ನೋಡ್ತಾ ಇದ್ದೀನಿ, ನಾನು ತಗೊಂಡಿದ್ದೀನಲ್ಲ ಆ ಥರದ್ದೇ ತೊಗೊಳೋಣ ಅಂತ ಬಂದಿದ್ದೀವಿ. ನೋಡೋಣ ಆ ಥರ ಸಿಗುತ್ತಾ ಅಂತ ಎಲ್ಲ ನೋಡ್ತಾ ಇದ್ದೀವಿ ಫ್ರಾಕ್ಸ್. ಈಗ ಅವಳ ಸೈಜಿಗಿಲ್ಲ ಅಂತ ತರಕ್ಕೆ ಹೋಗಿದ್ದಾರೆ, ನೋಡೋಣ. ಗೈಸ್, ಯಾವಾಗಲೂ ನಾನು ಆರ್ಡರ್ ಮಾಡಿದ್ದು ಲೇಟೇ ಬರೋದು. ಪ್ರಮೋದ್ ಅವ್ರದ್ದು ಪಟ್ ಅಂತ ಬಂತು. ಇವ್ರು ಇವತ್ತು ಆರ್ಡರ್ ಮಾಡಿರೋದು ಕೂರ್ಗ್ ಫೇಮಸ್ ಪತ್ತಲ್ ಹಾಗೆ ಮೀನು ಕರಿ. ನಾನು ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೀನಿ, ಮತ್ತು ಇನ್ನೂ ರೆಡಿ ಆಗ್ತಿದೆ ಅನಿಸುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಸುಮ್ಮನೆ ಕೂತಿದ್ದೀನಿ, ಅದಕ್ಕೆ ಪತ್ತಲ್ ಟೇಸ್ಟ್ ನೋಡೋಣ. ಪತ್ತಲ್ ಮೀನು ಕರಿ. ಓಕೆ, ಇವಾಗ ನನ್ನ ಮಸಾಲೆ ದೋಸೆ ಬಂದಿದೆ. ಬೇಗ ಬೇಗ ತಿಂದು ಹೊರಡಬೇಕು. ಹೋಯ್ ಗೈಸ್, ಹಬ್ಬಕ್ಕೆ ಬೇಕಾಗಿದ್ದ ಫ್ರೂಟ್ಸ್ನೆಲ್ಲ ಈ ಶಾಪಿಂದ ಪರ್ಚೇಸ್ ಮಾಡಿಕೊಂಡು ರೇಷನ್ಗಳನ್ನೆಲ್ಲ ತಗೊಂಡು ಇವಾಗ ಹೊರಟ್ವಿ ನಾವು ಮನೆ ಕಡೆ. ಈಗ ಆಟೋ ಯಾವ್ದಾದ್ರು ಸಿಗುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಹಬ್ಬಕ್ಕೆ ಬೇಕಾಗಿರೋ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ.
ಅದು ಹಲೋ ಅಣ್ಣ, ಹಲೋ, ನಾ ಪ್ರಮೋದ, ಪ್ರಮೋದ್.
ಗೈಸ್, ನಮ್ಮ ಶ್ರೇಯಾಂಶಿಗೆ ಬಟ್ಟೆ ತಗೊಂಬಂದ್ವಿ. ಅದು ನೋಡಿದ್ರೆ ಅವ್ನಕ್ಕಿಂತ ದೊಡ್ಡದಿದೆ. ಅಲ್ಲಿ ದೂರ ನಿಂತ್ಕೊಂಡು ನೋಡ್ತೀವಿ. ಇವಾಗ ನೋಡಿದ್ರೆ ರಂಗ ಚಾಟಂದು ಬಟ್ಟೆ ಥರ ಇದೆ. ಹಾಡು ಹಾಕು ಅಂತ ಡ್ಯಾನ್ಸ್ ಮಾಡೋಕ್ಕೆ. ಹಾಡಾಕ್ಲಾ? ಹಂಗೆ ಮಾಡಬೇಡ, ಇನ್ನೂ ದೊಡ್ಡದಾಗುತ್ತದು.
ಲಾಸ್ಟ್ 2 ಡೇಸಿಂದ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ನೀವೇ ಈ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಫ್ರೈಡೇ ಇಲ್ಲಿಂದ ಚಿಕ್ಕಮಂಗ್ಳೂರಿಗೆ ಹೊರಟೆ. ಹೋದೋಳೆ ಮನೇಲಿ ಏನೇನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ಅಂತ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಚಿಕ್ಕಮಂಗ್ಳೂರಿಗೆ ಹೋಗೋದು. ಅದಾದಮೇಲೆ ಅಲ್ಲಿ ಹೋದರೆ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ವೀಡಿಯೋ ಎಡಿಟ್ ಮಾಡೋಕ್ಕೆ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ. ನಾನಿರೋದು ಒಂದು ನೈಟ್ ನಮ್ಮ ಅಮ್ಮನ ಜೊತೆ ಸ್ಪೆಂಡ್ ಮಾಡಬೇಕು ಅನಿಸ್ತು. ಹಾಗಾಗಿ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ನೆಕ್ಸ್ಟ್ ಡೇ ಮಾರ್ನಿಂಗೆ 6 ಓ ಕ್ಲಾಕಿಗೆ ನಾನು ನನ್ನ ಒಂದು ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಅಲ್ಲಿಂದ 9:45ಗೆ ಬಸ್ ಹತ್ಕೊಂಡು ಮಡಿಕೇರಿಗೆ ಬಂದಿದ್ದೀನಿ. ಅದೆಲ್ಲ ಈ ವ್ಲಾಗಲ್ಲಿದೆ. ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ಅದೇ ನಾನೇನು ಮಕ್ಕಳಿಗೆ ಸ್ನ್ಯಾಕ್ಸ್ ತಂದಿದ್ದೆ, ಅಷ್ಟಿಗೆ ಲಾಸ್ಟ್ ಮಾಡಿಟ್ಟೆ ವ್ಲಾಗ್. ಅದು ನೆಕ್ಸ್ಟ್ ಡೇ ಅಂದರೆ ಸಂಡೇ ಮಹಾನಟಿ ಆಡಿಷನ್ ಇತ್ತು, ಅಲ್ಲಿ ಅಟೆಂಡ್ ಆಗಬೇಕಾಗಿತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಅಟೆಂಡ್ ಎಲ್ಲ ಮಾಡಿದ್ದೀನಿ. ನನ್ನ ಪ್ರಕಾರ ನಾನು ಚೆನ್ನಾಗಿ ಮಾಡಿದ್ದೀನಿ. ಹಾಗೆ ಅಲ್ಲಿ ಇದ್ದಿದ್ದ ಜಡ್ಜಸ್ಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಅಲ್ಲಿ ಹೋಗೋಕ್ಕೆ ಏನೇನೆಲ್ಲ ಪ್ರೊಸೀಜರ್ ಇರುತ್ತೆ, ಹೇಗೆಲ್ಲ ಮಾಡಬೇಕು ಅಂತೆಲ್ಲ ಒಂದು ಸ್ವಲ್ಪ ಡೀಟೇಲ್ಸ್ ನಾನು ತಿಳ್ಕೊಂಡಿದ್ದೀನಿ. ಅದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಬೇಕು ಅಂತಲೂ ಇದ್ದೀನಿ. ಅದು ಈ ವ್ಲಾಗಲ್ಲಿ ಬೇಡ, ಇನ್ನು ನೆಕ್ಸ್ಟ್ ಬರೋ ವ್ಲಾಗಲ್ಲಿ ನಾನು ಏನು ಮಾಡಬೇಕು, ಹೇಗಿರುತ್ತೆ ಆಡಿಷನ್, ಹೇಗೆ ಜಡ್ಜ್ ಮಾಡ್ತಾರೆ ಅಂತೆಲ್ಲ ಡೀಟೇಲ್ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇವತ್ತಿನ ಕಿವಿ ಮಾತು: ಜಗತ್ತಿನಲ್ಲಿ ನಾವು ಯಾರನ್ನೇ ಕಳೆದುಕೊಂಡರೂ ಬದುಕಬಹುದು, ಆದರೆ ನಮ್ಮನ್ನು ನಾವೇ ಕಳೆದುಕೊಂಡರೆ ಬದುಕಲು ಸಾಧ್ಯವಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.